ನಮಸ್ಕಾರ ಸ್ನೇಹಿತರೆ, ಇವತ್ತು ಹಿರಿಯ ಪತ್ರಕರ್ತರು ಎನ್.ರಾಜೇಶ್, ನಿಂಪು ವಾರ್ತೆ ದಿನಪತ್ರಿಕೆಯ ಸಂಪಾದಕರು, ಇವರ ಒಂದು ಹುಟ್ಟುಹಬ್ಬ ಜನವರಿ 10ನೇ ತಾರೀಕಿತ್ತು. ಅವತ್ತು ಒಂದು ಇವರ ಹುಟ್ಟುಹಬ್ಬವನ್ನು ಸಸಿ ನೆಡೋ ಮೂಲಕ ಆಚರಿಸಬೇಕು ಅಂತೇಳಿ ಅಂದ್ಕೊಂಡ್ವಿ. ಆದರೆ ಯಾವ್ಯಾವುದೋ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಕಾರಣಗಳಿಂದ ಸಸಿ ನೆಡೋಕ್ಕಾಗಿರಲಿಲ್ಲ. ಹಾಗಾಗಿ ಜನವರಿ 14 ಇವತ್ತು ಒಂದು ಸಸಿ ನೆಡುವಂತಹ ಕಾರ್ಯಕ್ರಮ ಮಾಡಿ ಅವರ ದಿನಪತ್ರಿಕೆ ನಿಂಪು ವಾರ್ತೆ ಏನಿದೆ ಆ ಒಂದು ನಿಂಪು ವಾರ್ತೆ ದಿನಪತ್ರಿಕೆಯ ಹೆಸರಲ್ಲಿ ನಿಂಪು ವೃಕ್ಷ ಅಂತೇಳಿ ಒಂದು ಸಸಿಯನ್ನು ನೆಟ್ಟು ಪರಿಸರ ಕಾಳಜಿಯ ಮೂಲಕ ಅಣ್ಣವರ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ನಾವು ಸೇರಿದ್ದೀವಿ ಇಲ್ಲಿ ಕೊಳ್ಳೇಗಾಲ ನಗರದ ಹೊಸ ಐಬಿ ಅತಿ ಗಣ್ಯ ವ್ಯಕ್ತಿಗಳ ಅತಿಥಿ ಗೃಹದ ಆವರಣದಲ್ಲಿ ಈ ಒಂದು ಸಸಿ ನೆಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ಹಿರಿಯ ಪತ್ರಕರ್ತರಾದಂತಹ ನಾಗೇಂದ್ರ ಸ್ವಾಮಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಎನ್.ರಾಜೇಶ್ ಅವರು ದಯಮಾಡಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಆತ್ಮೀಯ MEDiA MiRROR YouTube channel ವೀಕ್ಷಕರೇ ಹಾಗೂ ಸಮಸ್ತ ಜನತೆ, ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೇ ಜನವರಿ 10ನೇ ತಾರೀಕು ನನ್ನ ಒಂದು ಹುಟ್ಟುಹಬ್ಬ ಇತ್ತು. ಆ ದಿನ ನನ್ನ ಪತ್ರಕರ್ತ ಸಹೋದ್ಯೋಗಿಗಳಾದಂಥ ಯೂನುಸ್ರವರು, ಅಣ್ಣ ನಿಮ್ಮ ಒಂದು ಹುಟ್ಟು ಹಬ್ಬದ ಒಂದು ಸವಿನೆನಪಿಗಾಗಿ ಒಂದು ನಿಂಪು ವೃಕ್ಷ ಅನ್ನೋ ಒಂದು ಹೆಸರಿನಲ್ಲಿ ಗಿಡ ನೆಡೋಣ ಅಂತೇಳಿ ನನ್ನ ಜೊತೆ ಮಾತಾಡಿದ್ರು. ನಿಜಕ್ಕೂ ನನಗೆ ತುಂಬಾ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ನಾವು ಪತ್ರಕರ್ತರು ಸುದ್ದಿಗಳು ನಮ್ಮದೇ ಕೆಲಸ ಕಾರ್ಯಗಳಲ್ಲಿ ನಾವು ತಲ್ಲೀನರಾಗಿರ್ತೀವಿ. ಈ ಒಂದು ಪರಿಸರ ಅನ್ನೋ ವಿಷಯದಲ್ಲೇ ನನ್ನಂತ ತೊಡಗಿಸ್ಕೊಳ್ತಾ ಇದ್ರೆ ಅಂತ ಕೇಳಿದಾಗ ನಿಜಕ್ಕೂ ಒಂಥರ ನನಗೊಂದು ಪ್ರೇರಣೆ ಆಯಿತು. ಆ ಕೂಡಲೇ ನಾನು <clears throat> ಅದಕ್ಕೆ ಒಪ್ಕೊಂಡು ಅವ್ರ ಜೊತೆ ನನಗೆ ಎಲ್ಲ ಸಂದರ್ಭದಲ್ಲೂ ಕಳೆದ 25 ವರ್ಷಗಳಿಂದ ನನ್ನ ಪತ್ರಿಕೋದ್ಯಮ ಒಡನಾಟದಲ್ಲಿ ಜೊತೆಯಾಗಿ ಸಲಹೆ ಸಹಕಾರ ಜೊತೆ ಜೊತೆಯಾಗಿ ಇರ್ತಕ್ಕಂಥ ಬೆಂಬಲವಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತರು, ಕನ್ನಡಪ್ರಭ ವರದಿಗಾರರು ಹಾಗೂ ಬಿಳಿಗಿರಿ ಎಕ್ಸ್ಪ್ರೆಸ್ ಸಂಪಾದಕರಾದಂತಹ ಎನ್.ನಾಗೇಂದ್ರ ಸ್ವಾಮಿ ಅವರಿಗೆ ಈ ವಿಷಯ ತಿಳಿಸಿದಾಗ ಅವರು ಸಹಿತ ಒಂದು ಸಣ್ಣ ಅನಾರೋಗ್ಯ ಇದ್ರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅತ್ಯಂತ ಸಂತೋಷದಿಂದ ನಾನು ಫೋನ್ ಮಾಡಿದ ತಕ್ಷಣ ಬಂದರು. ಮುಂದಿನ ದಿನಗಳಲ್ಲಿ ಏನು ನಿಂಪು ವೃಕ್ಷ ಅಂತೇಳಿ ಹೆಸರನ್ನ ಸೂಚಿಸಿ ಯೂನುಸ್ ಅವರು ನನಗೆ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೇ ಸಹಿತ ನಾನು ಈ ನಿಂಪು ವೃಕ್ಷ ಅನ್ನೋ ಒಂದು ಹೆಸರಿನಲ್ಲಿ ಅಲ್ಲಲ್ಲಿ ಗಿಡ ನೆಡೋ ಒಂದು ಕಾರ್ಯಕ್ರಮಗಳ ಒಂದು ಅಭಿಯಾನಕ್ಕೆ ನಾನು ಮುನ್ನುಗ್ತೀನಿ ಅಂತೇಳಿ ಅದರ ಒಂದು ಸಂಪೂರ್ಣ ಯಶಸ್ಸು ನನ್ನ ಆತ್ಮೀಯರಾದಂಥ ಯೂನುಸ್ಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾಗಣ್ಣ ಅವರೇ, ಒಂದೆರಡು ಮಾತಾಡಿ.
ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಮೊದಲನೇದಾಗಿ ಸಂಕ್ರಾಂತಿ ಶುಭಾಶಯಗಳನ್ನ ಹೇಳ್ತಾ, ರಾಜೇಶ್ ಅವರ ಒಡನಾಟ ನನಗೆ ಇವತ್ತಲ್ಲ, ಕಳೆದ 25 ವರ್ಷಕ್ಕೂ ಮೀರಿದಂಥದ್ದು. ನಾನು ಈ 3 ದಶಕಗಳಿಂದನೂ ಹೆಚ್ಚಾಗಿ ರಾಜೇಶ್ ಅವ್ರನ್ನ ಬಲ್ಲೆ. ನಾನು ಅವ್ರ ಜೊತೆಗೆ ಹೆಚ್ಚಿನ ಬದ್ಧತೆ, ಪ್ರಾಮಾಣಿಕತೆ ಜೊತೆಗೆ ಒಂದಷ್ಟು ವೈರತ್ವವನ್ನು ಬೆಳೆಸ್ಕೊಂಡಿದ್ದೀವಿ, ನಾವು ಜಗಳಾಡಿದ್ದೀವಿ, ಹತ್ರನೂ ಆಗಿದ್ದೀವಿ. ಅಷ್ಟು ಆತ್ಮೀಯತೆ ನನಗೂ ರಾಜೇಶ್ ಅವ್ರಿಗೂ. ಹಾಗಾಗಿ ಇವತ್ತು ಸರ್ ಯೂನಸ್ ಅವರು ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ನೀವು ನಮ್ಮ ಜೊತೆಗೆ ಬರಬೇಕು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಈ ಗಿಡ ನೆಡೋದು ನಮ್ಮ ಪರಿಸರವನ್ನು ಕಾಪಾಡುವಂಥದ್ದು, ಪರಿಸರ ಸಮಾನತೆಗೆ ಮತ್ತು ನಮ್ಮ ಮುಂದಿನ ಯುವ ಪೀಳಿಗೆಗೆ ಉತ್ತಮವಾದಂಥ ಬೆಳವಣಿಗೆ. ಒಂದು ನಾವೆಲ್ಲ ಒಂದು ಇದನ್ನು ಕೇಳಿದ್ದೀವಿ, ಇದು ಎಲ್ಲರಿಗೂ ತಿಳಿದಂಥ ವಿಚಾರ. ಬೆಳಗ್ಗೆ ಸರ್ಕಾರದಂಥ ಮಂತ್ರಿ ಬಂದರು, ಒಂದು ಗಿಡ ನೆಟ್ಟರು, ಹೋದರು. ನಂತರ ಒಂದು ಹಾಡು ಮರಿ ಬಂತು, ಆ ಗಿಡವನ್ನು ತಿಂತು, ಅದು ಹೊರಟಾಯಿತು ಅಂತ. ನಂತರ ಅದೇ ಮಂತ್ರಿ ಸಾಯಂಕಾಲ ಅದೇ ಮರಿನ ತಿಂದರು ಅನ್ನೋ ಒಂದು ಇದು ಹಾಸ್ಯವನ್ನಲ್ಲ ಇದು. ಹಾಗಾಗಬಾರ್ದು. ಗಿಡ ನೆಡ ಅಂಥದ್ದು ನಮ್ಮ ಪಾಲನೆಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಅನ್ನೋದನ್ನ ನಾನು ಹೇಳ್ತಾ, ಯುವ ಪೀಳಿಗೆ ಪರಿಸರವನ್ನು ಉಳಿಸೋ ನಿಟ್ಟಿನಲ್ಲಿ ಕೇವಲ ಪರಿಸರಕ್ಕೆ ದಿನಾಚರಣೆಗೆ ಮಾತ್ರ ಗಿಡ ನೆಡೋದು ಸೀಮಿತ ಆಗದೆ ಈ ಗಿಡ ನೆಟ್ಟ ಗಿಡವನ್ನು ಪಾಲನೆ ಮಾಡಬೇಕು. ಹಾಗೆ ಇವತ್ತು ಗಿಡ ನೆಡ್ತಕ್ಕಂಥದ್ದು ಸಂತೋಷದಂಥ ವಿಚಾರ. ಈ ಹಿಂದೆ ನಮ್ಮ ಗೆಳೆಯರಾದಂಥ ಯುನಸ್ ಅವರ 2018ರಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಗಿಡ ನೆಟ್ಟಿದ್ವಿ. ಅದನ್ನು ಸಹ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಎಲ್ಲ ಪತ್ರಕರ್ತರಿಗೂ ಸಹ ಇದು ಬರೀ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ಬೇಡ, ಈ ರೀತಿ ಗಿಡ ನೆಟ್ಟು ನಾವು ಪರಿಸರ ಕಾಳಜಿಯನ್ನು ಮೆರೆಯೋಣ ಅಂತ ಒಂದು ಸಂದೇಶವನ್ನು ಕೊಡ್ತಾ, ಮುಂದಿನ ಪೀಳಿಗೆಗೂ ಇದು ಪರಿಸರ ಕಾಳಜಿ ಅನ್ನೋದು ಬೆಳೀಬೇಕು, ಗಿಡ ನೆಟ್ಟದ್ದು ಹೆಮ್ಮರ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಇವತ್ತಿನ ರಾಜೇಶ್ ಅವರು ಸಹಿತವಾಗಿ ಆ ಥರ ಕಡೆ ಗಮನ ಕೊಡ್ತಾ, ಜೊತೆಗೆ ಅವರ ಸ್ನೇಹಿತರು ಈ ಗಿಡವನ್ನು ಬೆಳೆಸೋ ನಿಟ್ಟಿನಲ್ಲಿ ಹೆಚ್ಚಿನ ಲಾಲನೆ ಪಾಲನೆಗೂ ಮುಂದಾಗಬೇಕು ಅಂತ ತಿಳಿಸ್ತಾ, ರಾಜೇಶ್ ಅವರಿಗೆ ತುಂಬ ತಡವಾಗಿ ಅವತ್ತೇ ಶುಭ ಕೋರಿದ್ದೆ, ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಇದಕ್ಕೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ನೀಡಿದಂಥ ನಮ್ಮ MEDiA MiRROR ಗೆಳೆಯರಾದಂಥ ಯುವನಸ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡಬೇಕು ಅಂತೇಳಿ ನಾನು ಕೋರ್ಕೊಳ್ತೀನಿ.
ನನ್ನ ಹುಟ್ಟುಹಬ್ಬದ ಶುಭಾಶಯಗಳು.